ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನಲ್ಲಿರುವ ಹಿಡಕಲ್ ಜಲಾಶಯದಿಂದ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ನೀರು ಹೋಗುವುದನ್ನು ಖಂಡಿಸಿ ರೈತರು ಬೃಹತ್ ಪ್ರತಿಭಟನೆ ಕೈಗೊಂಡರು. ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ನೀರು ಹೋದರೆ ನಾವು ಸುಮ್ಮನೆ ಇರುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಹೇಳ್ತಾ, ಯಾಕಂದ್ರೆ ಈಗಾಗಲೇ ನಾವು ಈಗ ಒಂದು 15-20 ದಿವಸದಿಂದ ಈಗ ಒಂದು ಸ್ಟ್ರೈಕ್ ಮಾಡಿದ್ರಿ. ಅದರ ಮನವಿ ಪತ್ರ ನನಗೆ ಕೊಟ್ಟಿದ್ರಿ. ಆ ಮನವಿ ಪತ್ರ ಪ್ರಮಾಣ ನಾನು ನನ್ನ ಹಂತದಾಗ, ಯಾಕಂದ್ರೆ ನಾನು ಒಬ್ಬ ಅಧಿಕಾರಿ, ಈಗ ನಾ ದೊಡ್ಡ ಅಧಿಕಾರಿ ಅಂತ ಹೇಳಂಗಿಲ್ಲ, ನಾನು ಒಂದು ಸಣ್ಣ ಅಧಿಕಾರಿ ಇದ್ದೀನಿ. ಈಗ ನನಗಿಂತನೂ ಮೇಲಾಧಿಕಾರಿಗಳು ಸಾಕಷ್ಟು ಅದಾರ. ಆಮೇಲೆ ಈಗ ನಾ ಇದ್ರ ಬಗ್ಗೆ ನಾವು ನೀವು ಯಾವ ಮನವಿ ಕೊಟ್ಟತ್ನಾಗ ನಾನು ನನ್ನ ಮೇಲಾಧಿಕಾರಿಗಳು ನಾನು ಕೇಳ್ಕೊಂಡಿನಿ. ಅವ್ರು ಹೇಳೋದೇನು, ಈಗ ನಾವು ಯಾವುದಕ್ಕೂ ನಾವು ಪರ್ಮಿಷನ್ ಕೊಟ್ಟಿಲ್ಲ ಅಂತ ಅವರು ಕ್ಲಿಯರ್ ಕಟ್ ನಮಗೆ ಇದು ಹೇಳಿದಾರೆ. ಯಾಕಂದ್ರೆ ಈಗ ಇಂಡಸ್ಟ್ರಿಯಲ್ಲಿ ನೀರು ಬರ್ಬೇಕಂತಂತಂದ್ರೆ ನಾವು ನಮ್ಮ ಹಂತದಿಂದ ನಾವು ಯಾರಿಗೂ ಪರ್ಮಿಷನ್ ಕೊಟ್ಟಿಲ್ಲ. ಆಮೇಲೆ ಇನ್ನೊಂದು ತಮ್ಮ ಒಂದು ಕಲ್ಪನೆ, ತಪ್ಪು ಕಲ್ಪನೆ ದೂರ ಮಾಡಿ ಕೊಡ್ಬೇಕಾದಂಥ ವರ್ಕ್ ಆರ್ಡ್ರು ಯಾವುದೇ ಒಂದು ಪ್ರೊಸೆಸ್ ಇದೆ ನಮ್ಮಿಂದ ನಾವು ಯಾವುದೂ ಮಾಡಿಲ್ಲ. ಇಲ್ಲಿವರೆಗೆ ಇಲ್ಲ, ಒಂದು ನಿಮಿಷ. ಡ್ಯಾಮ್ ನೀರು ಕೊಡ್ಲಿಕ್ಕೆ ಯಾರಿಗೆ ನಮ್ಮಂತ ನಮ್ಮ ಯಾವ ಆಫೀಸರ್ದು ಅಧಿಕಾರ ಇಲ್ಲ. ಈ ಥರ ನಾವು ನಮ್ಮ ಲೆವೆಲ್ನಾಗ ಯಾವುದೂ ಅದಕ್ಕೆ ಕಾಗದ ಪತ್ರ ಆಗಿಲ್ಲ. ಈ ಏನೋ ಅದು ಇಂಡಸ್ಟ್ರಿಯಲ್ಗೆ ಏನು ಕೊಡ್ಬೇಕಂತ ಏನು ಇತ್ತಲ್ಲ, ಅದು ಮೇಲಾಧಿಕಾರಿಗಳು ಏನು ಗೌರ್ಮೆಂಟ್ ಲೆವೆಲ್ನಾಗ ಏನು ಡಿಸಿಷನ್ ತೊಗೊಂಡಾರಲ್ಲ ಅಲ್ಲಿಂದನೂ ಆಗಿದ್ದು ಅದಾವು. ಈಗ ಅದಕ್ಕೆ ನಮ್ಮ ಹಂತನ ನಾವು ಬಂದ ಹೊತ್ನಾಗ ಹಿಂಗಿನ.
ಕರ್ನಾಟಕ ರಾಜ್ಯ ರೈತ ಸಂಘ, ಆಮೇಲೆ ಅನೇಕ ವಿವಿಧ ಸಂಘಟನೆಗಳು, ನೀರು ಬಳಕೆದಾರರ ಸಂಘ, ನೀರು ನಮ್ಮ ನೀರು ನಮ್ಮ ಹಕ್ಕು ಸಂಘಟನೆಯವರು, ಸುಮಾರು ಸಂಘಟನೆಗಳು ಇವತ್ತು ಇದ್ರ ಹಿನ್ನೆಲೆಯಲ್ಲಿ ಇವತ್ತೇನು ನಡೆದದ, ಇವತ್ತು ನೀರು ಧಾರವಾಡಕ್ಕೆ ಒಯ್ಯೋದು ಬೇಡ. ಒಂದನ್ನು ನಮ್ಮ ಸಂಘಟನೆಯಿಂದ ನಾ ಏನು ಸ್ಪಗಳಲ್ಲ, ನಾವು ಇಂಡಸ್ಟ್ರಿ ಆಗ್ತದ ಅವತ್ತು ಧಾರವಾಡದಾಗ ಇಂಡಸ್ಟ್ರಿ ಮಾಡಿರಿ, ಅದರ ಆಚೆ ಕಡೆ ಗದಗಿನಾಗ ಇಂಡಸ್ಟ್ರಿ ಮಾಡಿರಿ, ಎಲ್ಲೆಲ್ಲಿ ಬಂಜಾರ ಭೂಮಿಗಳದಾವ ಅಲ್ಲೆಲ್ಲ ಇಂಡಸ್ಟ್ರಿ ಮಾಡಿರಿ, ಅವ್ರಿಗೆ ಎಲ್ಲೆಲ್ಲಿ ನೀರು ಕೊಡ್ತೀರಿ ವ್ಯವಸ್ಥೆ ತಾವು ಮಾಡಿರಿ. ಆದ್ರೆ ಇವತ್ತು ಹಿಡಕಲ್ ಜಲಾಶಯದಿಂದ 80 ಕಿಲೋಮೀಟರ್ ನೀರನ್ನು ಒಯ್ಯೋದ ಇದು ಸರಿ ಅಲ್ಲ ಅಂತಕ್ಕಂಥದ್ದು ಸುಮಾರು ನಮ್ದು 6-7 ತಿಂಗಳಿಂದ ನಮ್ಮ ಪ್ರತಿಪಾದನೆ ಇದೆ. ಅದಕ್ಕೆ ಸರ್ಕಾರ ಒಂದ್ಸಲ ಆಲೋಚನೆ ಮಾಡಿ ಜನಪ್ರತಿನಿಧಿಗಳನ್ನ ಕೇಳಿದಾಗ ನನಗೆ ಗೊತ್ತಿಲ್ಲ ನಿನಗೆ ಗೊತ್ತಿಲ್ಲ ಅಂತಕ್ಕಂಥವ್ರು ಭಾಳ ಹೇಳ್ರು. 2 ದಿವಸದಿಂದ ಪ್ರಾರಂಭ ಆದಮೇಲೆ ತರಾಂತುರಿ ಒಳಗೆ ನಮ್ಮ ರೈತ ಸಂಘಟನೆದವರು, ಆಮೇಲೆ ಸನ್ಮಾನ್ಯ ಶ್ರೀ ಜೋಶಿ ವಕೀಲರು ಅದನ್ನೆಲ್ಲ ಸೇರ್ಕೊಂಡ ಇವತ್ತು ಅದನ್ನು ನಿಲ್ಸೇ ಬಿಡೋಣ ಯಾವುದೋ ಸ್ಥಿತಿ ಒಳಗೆ, ಅದಕ್ಕೆ ಒಂದ ಜೀವ ಕೊಡೋಣ, ಇಲ್ಲಾಂದ್ರೆ ಅದನ್ನು ನಿಲ್ಲಿಸೋಣ ಅಂತ ಒಂದು ಹಿನ್ನೆಲೆಯಲ್ಲಿ ಇವತ್ತು ಅಭೂತಪೂರ್ವವಾದಂಥ ಒಂದು ಕೆಲಸ ಇವತ್ತು ನಡೆದಿದೆ. ನಮ್ಮ ಮಾತಿಗೆ ಇವತ್ತು ನಮ್ಮ ಈ ಸಂಘಟನೆಗಳಿಗೆ ಹೋಗೊಟ್ಟು ಇಲ್ಲಿಯ ನೀರಾವರಿ ಅಧಿಕಾರಿಗಳು ಮತ್ತು ಪೊಲೀಸ್ ಮೇಲಿನ ಅಧಿಕಾರಿಗಳು ಸೇರಿ ಅದನ್ನು ಕಾಮಗಾರಿಯನ್ನು ಸ್ಥಗಿತಗೊಳಿಸಿದಾರೆ. ಅದ್ರ ಜೊತೆಗೇನ ಏನು ಹೇಳಿದಾರೆ ಅಂದ್ರೆ ಇದು KIDBದವರು ಕೂಡ ಇದ್ರೊಳಗೆ ಅದಾರ. ಅವ್ರನ್ನ ಕರೆಸಿ ಅವ್ರನ್ನ ವಿಶ್ವಾಸ ಹೆಂಗೆ ಹೇಳ್ತೀರಿ ಆ ರೀತಿ ಮಾಡೋದು ಅನ್ನುವಂಥ ಮಾತು ಕೊಟ್ಟ ನಂತರ ಇವತ್ತ ನಮ್ಮ ಹೋರಾಟನ ಹಿಂತಗೋದೀವಿ. ನಾವು ಇವತ್ತ ಹೋರಾಟ ಸಂಪೂರ್ಣವಾಗಿ ನಾವು ಸಕ್ಸಸ್ ಅದೀವಿ ಇವತ್ತ.
ರೈತ ಸಂಘದಿಂದ ನಮ್ಮ ಜಲಾಶಯ ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ಹೋರಾಟ ಕೈಗೊಂಡಿದ್ದಾರೆ. ಈ ಹೋರಾಟಕ್ಕೆ ನಮ್ಮ ಕರ್ನಾಟಕ ಭೀಮ್ ರಕ್ಷಕ ಸಂಘಟನೆ ಸಂಪೂರ್ಣ ಬೆಂಬಲವಿದೆ. ಯಾಕೆ ಈ ಹೋರಾಟ ಅವಶ್ಯ ಐತಪ್ಪ ಅಂದ್ರೆ, ಈ ರಾಜ್ಯದಾಗ ಕಳೆದ ಬಾರಿ ಮೇಕೆದಾಟು ಹೋರಾಟ ತಾವೆಲ್ಲ ನೋಡಿರ್ಬೋದು. ಇದ DK Shivakumar ಅವರು ಸುಮಾರು ನೂರಾರು ಕಿಲೋಮೀಟರ್ ಹೋರಾಟ ಅವರಿಗೆ ಅರ್ಥ ಆಗ್ಬೇಕು. ಯಾಕಪ್ಪ ಅಂದ್ರೆ ಬೆಳಗಾವಿ ಜಿಲ್ಲೆದಾಗ ಬೆಳಗಾವಿ ನೀರಂದ್ರೆ ಅದು ನಮ್ಮ ನೀರು. ನಮ್ಮ ನೀರನ್ನ ನೀವು ಬೇರೆ ಜಿಲ್ಲೆಗೆ ಒಯ್ಯುವಂಥ ಕೆಲಸ ಮಾಡ್ತಾ ಇದ್ರಲ್ಲ, ಇದು ಸಂಪೂರ್ಣವಾಗಿ ಕಡಾಖಂಡಿತವಾಗಿ ನಮ್ಮ ಎಲ್ಲ ದಲಿತ ಸಂಘಟನೆಗಳು ಇದನ್ನ ಖಂಡನೆ ಮಾಡ್ತೀವಿ. ಮತ್ತು ಇನ್ನೊಂದು ವಿಷಯ ಏನಂದ್ರೆ, ನೀವು ರೈತರಿಗೆ ಗೊತ್ತಾಗಬಾರ್ದಂಗೆ ಕದ್ದು ಮುಚ್ಚಿಯಾಗಿ ಪೈಪ್ಲೈನ್ಗಳನ್ನು ಇವತ್ತು ಡ್ಯಾಮ್ ನಾವು ಈ ಜಲಾಶಯದಿಂದ ಧಾರವಾಡ ತೆಗೆದುಕೊಂಡು ಹೋಗ್ತೀರ ಅಂತೇಳಿ ನಾವು ಯಾರೂ ಅಲ್ಲಿ.